ಲೋಟಿಗೆ ನಾವು ಊಟಿಗೆ ನಾವು ಜೈಲಿಗೆ ನಾವು ಅಯ್ಯಯ್ಯೋ ಆಡಳಿತ ಆಡಳಿತ
ಬಾಣ ಸೈಡ್ಗೆ ಒಂಚೂರು.
ಲೋಟಿಗೆ ನಾವು ಊಟಿಗೆ ನೀರು ಬಿಡದ ಅಧಿಕಾರಿಗಳಿಗೆ, ನೀರು ಬಿಡದ ಅಧಿಕಾರಿಗಳಿಗೆ, ನೀರು ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನಾಟಿಗೆ ನಾವು, ನಾಟಿಗೆ ನಾವು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರ ಮತ್ತೆ ಸರ್ಕಾರ. ನೋಡ್ರಿ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಕಬಿನಿ ವ್ಯಾಪ್ತಿಯ ನಾಲೆಗಳಿಗೆ ತಕ್ಷಣ ನೀರು ಹರಿಸಬೇಕು, ಕೆರೆ ಕಟ್ಟೆಗಳಿಗೆ ತುಂಬಿಸಬೇಕು. ಜನ ಜಾನುವಾರುಗಳು ಮತ್ತು ಬರದಲ್ಲಿ ನೊಂದಿರತಕ್ಕಂಥ ರೈತರಿಗೆ ಅಲ್ಪ ಸ್ವಲ್ಪ ಬೆಳೆಯನ್ನು ಉಳಿಸಿಕೊಳ್ಳಿಕ್ಕೆ ಕಬ್ಬು, ಬಾಳೆ, ತೆಂಗು ಇತರೆ ಮತ್ತು ಅಂತರ್ಜಲ ವೃದ್ಧಿಗಾಗಿ ಯಾವುದೇ ನೀರಾವರಿ ಸಲಹಾ ಸಮಿತಿಯ ಸಭೆಯನ್ನು ಕಾಯ್ದೇನೆ ಡ್ಯಾಮ್ ತುಂಬಿದೆ, ತಕ್ಷಣ ನೀರು ಬಿಡಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಇದು. ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಅಲ್ಲದೆ ನಿಮ್ಮದೇ ಪಕ್ಷದ ಅಭ್ಯರ್ಥಿಯನ್ನ ಲೋಕಸಭೆಯಲ್ಲಿ ಗೆಲ್ಲಿಸಿದೀವಿ. ಮಂಡ್ಯದಲ್ಲಿ ನಿಮ್ಮ ಪಕ್ಷದ ಅಭ್ಯರ್ಥಿ ಸೋತಿದ್ದಾರೆ, ಆದರೂ ಎದುರ್ಕೊಂಡು ನೀರು ಬಿಟ್ಟಿದ್ದೀರಿ. ವಿ ಸಿ ನಾಲೆ ನೀರು ಬಿಡಲಿಲ್ಲ ಮುಖ್ಯಮಂತ್ರಿಗಳೇ, ಯಾರು ಕೇಳಿಬಿಟ್ರಿ? ನೀವು ಚರ್ಚೆ ಮಾಡ್ತಾ ಇದ್ರಿ ಎಂಟನೇ ತಾರೀಕಿನ ನೀರು ಬಿಡ್ತೀವಿ ಅಂತ ಹೇಳಿ. ಮೈಸೂರು ಚಾಮರಾಜನಗರ ಜನ ನಿಮಗೆ ಮತ ಹಾಕಿಲ್ವಾ? ನಿಮಗೆ ನಾಚಿಕೆ ಆಗಬೇಕು. ಮೊದಲು ಮೊದಲು ಡ್ಯಾಮ್ ತುಂಬಿದೆ. ಏನು ಈ ಡ್ಯಾಮನ್ನ, ಕಬಿನಿ ಡ್ಯಾಮನ್ನ ತಮಿಳುನಾಡಿಗೆ ನೀರು ಬಿಡಲಿಕ್ಕೆ ಟ್ಯಾಂಕರ್ ಅಂತ ಬಳಸ್ಕೋತಾ ಇದ್ದೀರಾ? ನಾವು ಕೇಳ್ತಾ ಇದ್ದೀವಿ, ನಾಲೆಗಳಿಗೆ ಮೊದಲು ನೀರು ಹರಿಸಿ, ಕೆರೆ ಕಟ್ಟೆಗಳಿಗೆ ತುಂಬಿಸಿ. ಏನು ಕಳೆದ ಸಾಲ ಆಗಿರ್ತಕ್ಕಂಥ ಬರದ ಛಾಯೆಯನ್ನು ಮೂಡಿಸ್ರಲ್ಲ ನೀವು. ತಮಿ ಕಬಿನಿ ಡ್ಯಾಮಲ್ಲಿ ನೀರಿದ್ರು ಕೂಡ ತಮಿಳುನಾಡು ಗುಲಾಮಗಿರಿ ಮಾಡಿ, ಅದನ್ನು ನಾವು ಕೇಳ್ತಾ ಇಲ್ಲ. ತಕ್ಷಣ ಕಬಿನಿ ನಾಲೆ ವ್ಯಾಪ್ತಿಯ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಬೇಕು, ನಾಲೆಗಳಿಗೆ ನೀರು ಹರಿಸಬೇಕು, ಅಂತರ್ಜಲ ವೃದ್ಧಿಗೆ ಕ್ರಮ ವಹಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಮತ್ತು ಅಧಿಕಾರಿಗಳನ್ನ ಗ್ರಾಮೀಣ ಬಾಯ್ಕೆ ಬಿಡಲ್ಲ. ಮುಂದೆ ನಿಮಗೆಲ್ಲ ತಕ್ಕ ಪಾಠವನ್ನು ಕಲಿಸಬೇಕಾಗ್ತದೆ. ಇವತ್ತು ಎಚ್ಚರಿಕೆ ಕೊಡಲಿಕ್ಕೆ ಸಾಂಕೇತಿಕವಾಗಿ ಕಾಡಾ ಕಚೇರಿ ಮುಂದೆ ಪ್ರತಿಭಟಿಸಿ ಹಕ್ಕೊತ್ತಾಯ ಪತ್ರ ಸಲ್ಲಿಸ್ತಾ ಇದ್ದೇವೆ. ಇನ್ನು ಎರಡು ಮೂರು ನಾಲ್ಕು ದಿನ ಕಾದ್ ನೋಡ್ತೇವೆ. ನೀರು ಬಿಡಲಿಲ್ಲ ಅಂತ ಹೇಳಿದ್ರೆ ಉಗ್ರ ರೀತಿ ಕಾಡಾ ಕಚೇರಿ ಮತ್ತು ಡ್ಯಾಮನ್ನು ವಶಪಡಿಸ್ಕೊಳ್ತ ಕೆಲಸವನ್ನ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಮಾಡ್ತೇನೆ ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇನೆ. ಬರ್ಕೊಡ್ರಿ, ನೀವು ತೀರ್ಮಾನ ತಗೊಳಕಾಯ್ತ ನಿಮ್ ಕೈಲಿ?
ಸೂಪರ್ ಇಂಜಿನಿಯರ್ ತೊಗೊಂಡವ್ರು ಸರ್, ಈಗ ಮಾತಾಡೋರೆ.
ನಮ್ಗೆ ಕರ್ಸಿ ಅವ್ರಿಗೆ ಇಲ್ಗ ನಿಮ್ ಸೂಪರ್ಡೆಂಟು, ನಿಮ್ ಚೀಪು ಗೀಪು ಗೊತ್ತಿಲ್ಲ. ನೀವು ಮಂತ್ರಿಗಳು, ಎಮ್ ಎಲ್ ಎಗಳು ತಾವು ಗುಲಾಮ್ಗಿರಿ ಕೈ ಕಟ್ಕೊಂಡು ನಿಂತ್ಕೋಬೇಕು. ಅವ್ರು ಹೇಳ್ದಂಗೆ ಕೇಳ್ಬೇಕು. ರೈತರು ಬಂದ್ಮೇಲೆ
ನಿರ್ಧಾರ ಆಗಿದೆ ಸರ್, ಈಗ ಹತ್ತನೇ ತಾರೀಕು ಬಿಡ್ತಾರೆ,
ಏ ನೀವು ನಿರ್ಧಾರ ಮಾಡಿದ್ಮೇಲೆ ಯಾಕೆ ನೀರು ಬಿಡ್ಲಿಲ್ಲ?
ಹತ್ತನೇ ತಾರೀಕು ಬಿಡ್ತಾರೆ ಸರ್,
ಹತ್ತನೇ ತಾರೀಕು ಬಿಡ್ತೀವಿ ಅಂತ ನೋಟಿಫಿಕೇಶನ್ ಯಾಕೆ ಮಾಡ್ಲಿಲ್ಲ?
ಇವತ್ತು ಮಾಡ್ತಾರೆ ಸರ್. ಇವತ್ತು
ಇವತ್ತಲ್ಲ, ನಾವು ಬಂದ್ಮೇಲೆ ಮಾಡೋದಲ್ಲ. ನೀವು ರೈತರು ಬರೋಕ್ ಮೊದ್ಲೇನೆ ಡ್ಯಾಮ್ ತುಂಬಿಲ್ವೇನ್ರಿ?
Sir I C C meeting ನಡಿಬೇಕು, ನೀರಾವರಿ ಸಲಹಾ
I C C meeting ನಿಮ್ ಬದ್ನೇಕಾಯಿ I C C meeting ನಮಗೆ ಗೊತ್ತಿಲ್ಲ. ನಿಮ್ ಪುಸ್ತಕದ ಬದ್ನೇಕಾಯಿ I C C meeting ನಮಗೆ ಬರಲ್ರಿ. ಹೇಳ್ರಿ ಅವಿವೇಕಿಗಳು ಅಧಿಕಾರಿಗಳು, ನೀವು ಕೆಲಸ ಮಾಡೋದು ರೈತರ ಪರವಾಗಿ ಕೆಲಸ ಮಾಡೋದಿದ್ರೆ ನೀವು ನಿಯತ್ತ ಕೆಲಸ ಮಾಡಿ. ನನ್ನ ಡ್ಯಾಮ್ ಇದೆ, ನನ್ನ ಡ್ಯಾಮ್ ತೋ ಮೀಟಿಂಗ್ ಮಾಡ್ತೀವಿ ಅಂತ ಫಿಕ್ಸ್ ಮಾಡಿ. ಏನ್ ಗುಲಾಮ್ಗಿರಿ ಕೈ ಕಟ್ಕೊಂಡು ಮಂತ್ರಿಗೂ ಎಮ್ ಎಲ್ ಎಗೂ ಮಾಡೋದು? ರೈತ ಕಣ್ರಿ ಅನ್ನ ಕೊಡವ ನಿಮ್ಗೆ, ಅನ್ನ ಕೊಡವ ರೈತ, ಬೆಳೆ ಕೊಡವ ರೈತ, ರೈತನ ಪರವಾಗಿ ಕೆಲಸ ಮಾಡ್ರಿ ನೀವು. ಬೆಂಗಳೂರಲ್ಲಿ I C I C meeting ಮಾಡ್ರಿ ಅಂತ ಹೇಳಿದ್ರು. ನಾಚಿಕೆ ಆಗ್ಬೇಕು ನಿಮ್ಗೆ. ರೈತರ ಕಡ್ರಿ ಮೀಟಿಂಗ್. ಈ ಸಾರಿ ಏನಾದ್ರು ನೀವು ಕರ್ಪತ್ರ ಮಾಡ್ಕೊಂಡು ಕಟ್ಟು ನೀರು ಬಿಡ್ತೀವಿ, ಇಲ್ಲಿವರೆಗೆ ಮೂವತ್ತಕ್ಕೆ ಬಿಡ್ತೀವಿ, ಮೂವತ್ತಾರಕ್ಕೆ ಬಿಡ್ತೀವಿ, ಇಪ್ಪತ್ತೆಂಟಕ್ಕೆ ಬಿಡ್ತೀವಿ ಅಂತ ಬಂದ್ರೆ ಊರು ಊರು ಕಟ್ಟಾಕ್ಬಿಡ್ತೀವಿ ನಿಮ್ಮ ಚೀಫ್ ಇಂಜಿನಿಯರ್ ಎಲ್ಲರನ್ನೂ.